ಸಿದ್ದರಾಮಯ್ಯ ಜಾಲಿ ಜಾಲಿ, DK Shivakumar ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸಿದ್ದರಾಮಯ್ಯ ಜಾಲಿ ಜಾಲಿ, DK Shivakumar ಜಾಲಿ ಜಾಲಿ, DK Shivakumar ಜಾಲಿ ಜಾಲಿ, DK Shivakumar ಜಾಲಿ ಜಾಲಿ, ಸಿದ್ದರಾಮಯ್ಯ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ.
ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಅಮ್ ಆದ್ಮಿ ಪಕ್ಷದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಪ್ರತಿಭಟನೆ ಬಗ್ಗೆ ಹೇಳಿ ಸರ್.
ಸರ್, ಪ್ರತಿಭಟನೆ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಹೊಸ ಭಾಗ್ಯ ಕೊಟ್ಟಿದೆ, ಎತ್ತಿನ ಬಂಡಿ ಭಾಗ್ಯ. ಇದು ಭಾಗ್ಯ ಯಾವ ಥರ ಅಂತ ಹೇಳ್ತಾ ಇದ್ದೀವಿ ಅಂತಂದರೆ, ನಿಮಗೆ ಗೊತ್ತಿದೆ, 15% ಟಿಕೆಟ್ ದರ ಏರಿಸಿದ್ದಾರೆ BMTC ಮತ್ತು KSRTC. ಏರಿಸೋ ಅವಶ್ಯಕತೆ ಇರಲಿಲ್ಲ ಅನ್ನೋದು ನಾನು ಹೇಳ್ತೀನಿ. ಈಗ ಇವ್ರು ಕೊಡ್ತಿರೋ ಕಾರಣ ಏನಂತಂದರೆ, ಹಲವಾರು ವರ್ಷಗಳಿಂದ ಏರಿಸಿಲ್ಲ, ಅದಕ್ಕೆ ಏರಿಸ್ತಾ ಇದ್ದೀವಿ ಅಂತ. ಹಂಗಾದ್ರೆ ನೀವು ಹೇಳ್ತಾ ಇರೋದೇನು, ಎಲ್ಲದರಲ್ಲೂ ಹಂಗಾರೆ ಏರ್ಸ್ಕೊಂಡು ಹೋಗ್ಬಿಡಿ ಜನರ ಜೀವನ. ಈಗ ನೀವು ಹಾಗಾದ್ರೆ ಜನಗಳಿಗೆ ಕೆಲಸ ಕೊಡ್ರಿ ಸ್ವಾಮಿ ಫಸ್ಟು, ಮತ್ತು ಜನಗಳದ್ದು ಸಂಬಳ ಜಾಸ್ತಿ ಮಾಡಿ, ಅದಕ್ಕಿಂತ ಮುಖ್ಯವಾಗಿ ಭ್ರಷ್ಟಾಚಾರ ಕಡಿಮೆ ಮಾಡಿ. ಅವಾಗ ಏನು ಅಂತಂದ್ರೆ ಬೆಲೆ ಏರಿಸೋ ಅವಶ್ಯಕತೆ ಬರೋದಿಲ್ಲ. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಡೆಲ್ಲಿನಲ್ಲಿ ತಗೊಳ್ಳಿ, ಕಳೆದ 10 ವರ್ಷದಿಂದ ಇದೇ ಥರ ಮಹಿಳೆಯರಲ್ಲಿ ನಗರ ಸಾರಿಗೆಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಎಲ್ಲ ರೀತಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಆದರೆ ಇದುವರೆಗೂ ಕಳೆದ 10 ವರ್ಷದಲ್ಲಿ ಒಂದೇ ಒಂದು ಸಲ ಅಲ್ಲಿ ಟಿಕೆಟ್ ದರ ಏರಿಕೆ ಆಗಿಲ್ಲ. ಇದ್ರ ಜೊತೆಗೆ ಬಡ್ಜೆಟ್ ಅನ್ನೋದು ಸರ್ಪ್ಲಸ್ ಆಗಿದೆ. 30,000 ಕೋಟಿ ಇದ್ದಂಥ ಬಡ್ಜೆಟ್ಟು ಸುಮಾರು 67,000 ಕೋಟಿಗೆ ಏರಿದೆ. ಇದರ ಅರ್ಥ ಏನು ಅಂತಂದ್ರೆ, ಬದ್ಧತೆ ಇರಬೇಕು, ಭ್ರಷ್ಟಾಚಾರ ಇರಬಾರ್ದು. ಬದ್ಧತೆ ಇದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿ ಬೆಲೆ ಏರಿಕೆಯ ಅವಶ್ಯಕತೆ ಇರುವುದಿಲ್ಲ. ಕಾಂಗ್ರೆಸ್ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಒಂದ್ ಕೈಯಲ್ಲಿ ಕೊಡ್ತಿದ್ದಾರೆ ಪಂಚಭಾಗ್ಯ, ಇನ್ನೊಂದ್ ಕೈಯಲ್ಲಿ ಕಿತ್ಕೊಂತ ಇದ್ದಾರೆ. ಇಷ್ಟೇ ಮಾಡ್ತಿರೋದು. ಹಾಗಾದ್ರೆ ನೀವು ಕೊಟ್ಟಿದ್ದ ಭಾಗ್ಯದ ಎಲ್ಲಿ ಸ್ವಾಮಿ, ಎಲ್ಲಿ ಕೊಡ್ತಿದ್ದೀರಾ ಭಾಗ್ಯಗಳು? ಹಂಗಾದ್ರೆ ಈಗ ನೀವು ಮಹಿಳೆಯರಿಗೆ ಕೊಡ್ತಾ ಇದ್ದೀರಿ, ಪುರುಷರಿಗೆ ಈಗ ನಾವು ಕಟ್ಟಬೇಕಲ್ಲ ಅಂದ್ರೆ ಅರ್ಥ ಏನು? ಒಂದು ಫ್ಯಾಮಿಲಿಗೆ ಇದು ಹೊರೆನೇ ತಾನೆ. ಆದ್ರಿಂದ ದಯವಿಟ್ಟು ನೀವು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ, ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಅಂತ ಇದೆ, ಎಲ್ಲೆಲ್ಲಿ ಸೋರಿಕೆ ಆಗ್ತಾ ಇದೆ, ಅದನ್ನೆಲ್ಲ ನೀವು ಪ್ಲಗ್ ಮಾಡಿ. ಅವಾಗ ಏನಂತಂದ್ರೆ ನಿಮ್ಮ ಒಂದು ಖಜಾನೆನಲ್ಲಿ ದುಡ್ಡು ಖಂಡಿತವಾಗ್ಲೂ ಉಳಿಯುತ್ತೆ, ಬೆಲೆ ಏರಿಸೋ ಅವಶ್ಯಕತೆ ಇರೋದಿಲ್ಲ. ಜನರ ಜೀವನ ಸರ್ವೇ ಸಾಧಾರಣವಾಗಿದ್ದು ನೆಮ್ಮದಿಯಾಗಿರ್ತಾರೆ. ದಯವಿಟ್ಟು ಜನರಿಗೆ ಹೊರೆ ಕೊಡಬೇಡಿ, ವರ ಕೊಡಿ. ನಮಸ್ಕಾರ.
ಸರ್, ಇನ್ನೊಂದು ಸರ್, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಾಗಲಿ, ಉಪಮುಖ್ಯಮಂತ್ರಿಗಳು DK Shivakumar ಅವರಾಗಲಿ, ಅವ್ರೇನು ಹೇಳೋಕ್ಕೆ ಇಷ್ಟಪಡ್ತಾರೆ, 5 ಭಾಗ್ಯಗಳು ಕೊಡ್ತಾರೆ, ತಮಗೆ ಗೊತ್ತಿದೆ. ಉಚಿತ ಬಸ್ ಪ್ರಯಾಣ ಒಂದು, ಅಕ್ಕಿ ಕೊಡೋದೊಂದು, ಮತ್ತು ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡೋದೊಂದು, ಯುವ ನಿಧಿ ಒಂದು, ಈ ಇಷ್ಟೆಲ್ಲ ಒಂದು ಕೋಟ್ಯಾಂತರ ರೂಪಾಯಿ ಬಡವರಿಗೆ ಅಂತ ಮೀಸಲಿಟ್ಟಿದ್ದೀವಿ. ಅದು ಅಭಿವೃದ್ಧಿ ಸಹಿಸ್ದಿರಾ ಈ ವಿರೋಧ ಪಕ್ಷದವರು ಯಾವುದೇ ಒಂದು ಪಕ್ಷಗಳಾಗಲಿ ಭಾಳಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ನಮ್ಮ ಅಭಿವೃದ್ಧಿ ಸಹಿಸ್ದಿರಾ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ ಸರ್, ಅದನ್ನೇ ನಾನು ಹೇಳ್ತಿರೋದು. ಅಭಿವೃದ್ಧಿ ನೀವು ಮಾಡ್ತಿದ್ದೀರಿ ಅಂತ ಹೇಳಿದ್ಮೇಲೆ ಈಗ ಈ ಒಂದು 15% ಏರಿಸೋದು ಅವಶ್ಯಕತೆ ಏನಿತ್ತು? ಈಗ ನೀವು ಯಾವುದೋ ಒಂದು ಬಸ್ಸಲ್ಲಿ ತಗೊಳ್ಳಿ, 20ರಿಂದ 25% ಮಹಿಳೆಯರು ಪ್ರಯಾಣ ಮಾಡಿದ್ರೆ ಇನ್ನು ಉಳಿದಿದ್ದು 70ರಿಂದ 75% ಪುರುಷರು ಸ್ವಾಮಿ ಪ್ರಯಾಣ ಮಾಡೋದು. ಅಲ್ಲಿಗೆ ಏನಾಯ್ತು? ನೀವು 15% ಅಂತಂದ್ರೆ ಹೋಗೋವಾಗ 15%, ಬರೋವಾಗ 15% ಅಂದ್ರೆ 30% ಏರಿಕೆ ಆಯ್ತಲ್ಲ. ಇದು ತುಂಬಾ ಅತಿ ಅನ್ನಿಸ್ತಾ ಇಲ್ವಾ ನಿಮ್ಗೆ? ಆಮೇಲೆ ಇನ್ನೂ ಒಂದಿದೆ, ಈಗ ನೋಡಿ, ನಿನ್ನೆ ಯಾರೋ ನಮಗೆ ತೋರಿಸ್ತಾ ಇದ್ರು, ಮೈಸೂರಿಂದ ಬೆಂಗಳೂರಿಗೆ 389 ರೂಪಾಯಿ ಆಗಿದ್ರೆ ಟಿಕೆಟ್, 1 ರೂಪಾಯಿ ರೌಂಡ್ ಆಫ್ ಅಂತ ಹೇಳ್ಬಿಟ್ಟು 390 ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ಇದರ ನಿಮ್ಗೆ ಅಂಕಿ ಅಂಶ ಕೊಡ್ಬೇಕಂದ್ರೆ ಏನು ಅಂದ್ರೆ ಸುಮಾರು 38 ಲಕ್ಷ ಜನ ಪ್ರಯಾಣ ಮಾಡ್ತಿದ್ದಾರೆ. ಏನು ಒಂದ್ ದಿವಸಕ್ಕೆ ಒಂದೊಂದು ರೂಪಾಯಿ ಅಂದ್ರೂ ಒಂದು ದಿನಕ್ಕೆ ಎಷ್ಟಾಯ್ತು? 38 ಲಕ್ಷ. ಒಂದು ತಿಂಗಳಿಗೆ ಎಷ್ಟಾಯ್ತು? ಒಂದು ವರ್ಷಕ್ಕೆ ಎಷ್ಟಾಯ್ತು? ಇಂಥದ್ದನ್ನೆಲ್ಲ ನೀವು ಪ್ಲಗ್ ಮಾಡಿ ಸ್ವಾಮಿ. ಖಂಡಿತವಾಗ್ಲೂ ಏನ್ ಗೊತ್ತಾ, ಈ ಬೆಲೆ ಏರಿಸೋ ಅವಶ್ಯಕತೆ ಇರೋದಿಲ್ಲ. ವಿರೋಧ ಪಕ್ಷದವರು ಹೇಳ್ತಿದ್ದಾರೆ, ಇನ್ನೊಬ್ರು ಹೇಳ್ತಿದ್ದಾರೆ ಅನ್ನೋದು ಬೇಡ. ನೀವು ಇವಾಗ ಸರ್ಕಾರ ನಡೆಸ್ತಾ ಇರೋದು, ನೀವು ಭಾಗ್ಯಗಳು ಕೊಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ನಿಮ್ಗೆ ದುಡ್ಡು ವಂಚಿಸೋದಕ್ಕೆ ಆಗ್ತಾ ಇಲ್ಲ. ಕಾರಣ ಏನ್ ಹೇಳಿ, ನಾನು ಹೇಳ್ತಾ ಇದ್ದೀನಲ್ಲ, ಭ್ರಷ್ಟಾಚಾರ. ಈಗ ಕೊಟ್ಟಲ್ಲ ಒಂದು ಸಣ್ಣ ಉದಾಹರಣೆ, ಒಂದೊಂದು ರೂಪಾಯಿ ನೀವು ರೌಂಡ್ ಆಫ್ ಮಾಡ್ಕೊಂಡು ಈ ದುಡ್ಡು ಎಲ್ಲಿದೆ ಒಂದು ಲೆಕ್ಕ. ಸೊ ಇಂಥವೆಲ್ಲ ನೀವು ಪ್ಲಗ್ ಮಾಡಿ ಖಂಡಿತವಾಗ್ಲೂ ಏನು ಅಂತಂದ್ರೆ ಬೆಲೆ ಏರಿಸೋ ಅವಶ್ಯಕತೆ ಇರೋದಿಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಮತ್ತೆ ಹಾಲಿನ ದರ ಏರಿಕೆ ಇದೆ ಅಂತ ಇದೆ ಸುದ್ದಿ, ನೀರಿನ ದರ ಏರಿಸ್ಬೇಕು ಅಂತ ಇದ್ದೀರಿ ಅಂತ. ಸೊ ಬರೆ ಮೇಲೆ ಬರೆ ಎಷ್ಟಾಗ್ತೀರಾ ಜನಸಾಮಾನ್ಯರಿಗೆ? ನೋಡಿ ಸ್ವಾಮಿ, ಇನ್ನೊಂದು, ಅತಿ ಶ್ರೀಮಂತರು ತಲೆ ಕೆಡಿಸ್ಕೊಳೋದಿಲ್ಲ, ಅತಿ ಬಡವರು ಇದನ್ನ ತಲೆ ಕೆಡಿಸ್ಕೊಳೋದಿಲ್ಲ.
ಹೌದು.
ಜನಸಾಮಾನ್ಯರು ಅಂದ್ರೆ ಮಿಡಲ್ ಕ್ಲಾಸ್, ಏನ್ ಮಧ್ಯಮ ವರ್ಗದವ್ರು ಇದ್ದಾರಲ್ಲ, ಅವ್ರಿಗೇನೆ ಇದೆಲ್ಲ ಬಿಸಿ ಬಾಳ ತಟ್ಟೋದು. ಮತ್ತೆ ನಮ್ಮ ದೇಶದಲ್ಲಿ ಸುಮಾರು 65ರಿಂದ 70% ಇರೋರು ಮಧ್ಯಮ ವರ್ಗದವರೇನೆ. ಇವರನ್ನ ನೀವು ದಯವಿಟ್ಟು ಗಮನದಲ್ಲಿ ತಗೋಬೇಕು. ಏನು ಮತ್ತೆ ಮುಂದಿನ ದಿನಗಳಲ್ಲಿ ಬಜೆಟ್ ಸಹ ಬರ್ತಾ ಇದೆ. ಈಗಾಗ್ಲೇ ಬರ ಎಳ್ದಿದ್ದೀರಿ, ದಯವಿಟ್ಟು ಮತ್ತೆ ಮತ್ತೆ ಬರ ಎಳೆದು ಚರ್ಮ ಸುಲಿಬೇಡಿ.